ಹಿಂದೂ ಅನ್ನುವಂತ ಈ ಒಂದು ಸಮುದಾಯವನ್ನು ಒಡೆಯುವಂಥ ಒಂದು ಪ್ರಯತ್ನವನ್ನ ಈ ನಾಡಿನಲ್ಲಿ ಏನ್ ಮಾಡ್ತಿದ್ದಾರೆ ಅದು ಕೆಲವು ದಿನಗಳ ಕಾಲ ಹಿನ್ನಡೆಯನ್ನ ಕಂಡಿತ್ತು ಆದ್ರೆ ಈಗ ಮತ್ತೊಂದು ರೂಪದಲ್ಲಿ ಅವರು ಮತ್ತೆ ಬಂದಿದ್ದಾರೆ ಮತ್ತದಕ್ಕೊಂದು ರಾಜಕೀಯ ಸ್ಪರ್ಶ ಕೊಡ್ತಾರೆ ಧಾರ್ಮಿಕವಾದ ಸಂಗತಿಗಳಲ್ಲಿ ತುಂಬಾ ರಾಜಕೀಯವಾಗಿರುವಂತ ಮುಗು ತೂರಿಸಬಾರದು ಅಂತ ಗೊತ್ತಿದ್ದಾಗಿಯೂ ಕೂಡ ಅವರು ರಾಜಕೀಯವಾಗಿ ಇದಕ್ಕೆ ಪ್ರಯತ್ನ ಪಡುವಂತಹ ಒಂದು ಹಂತವನ್ನ ತಲುಪಿದ್ದಾಗ ಅದರಲ್ಲೂ ವಿಶೇಷವಾಗಿ ಹಿಂದೂ ಸಮಾಜವನ್ನೇ ಮುಂದಿಟ್ಕೊಂಡು ಟಾರ್ಗೆಟ್ ಮಾಡ್ತಾ ಹಿಂದೂ ಧರ್ಮದ ದೇವ ದೇವತೆಗಳ ದೇವರ ದೇವರನ್ನ ಅವಹೇಳನ ಮಾಡುವಂತ ಪ್ರಯತ್ನ ಇದ್ದಾಗ ಈ ನಾಡಿನಲ್ಲಿ ಮನ್ನಣೆ ಗಳಿಸಿರುವಂಥ ಈ ನಾಡಿನಲ್ಲಿ ತಮ್ಮದೇ ಆಗಿರುವಂತ ಕೃಷಿಯ ಮೂಲಕ ಸಮಾಜದ ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರ ಹೃದಯದಲ್ಲೂ ಮನ ಮಾಡಿಕೊಂಡಿರುವಂತ ಕಣರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಮಾತಾಡಿರುವಂಥ ಒಂದು ಮಾತನ್ನ ಹಿಡ್ಕೊಂಡು ಅವರು ಯಾವ್ಯಾವ ಊರಿಗೆ ಹೋಗ್ತಾರೋ ಅಲ್ಲೆಲ್ಲ ಗೊಂದಲಗಳನ್ನು ಕ್ರಿಯೇಟ್ ಮಾಡಬಲ್ಲರು ಅವರ ಕಾರಣಕ್ಕೋಸ್ಕರ ದಂಗೆ ಏಳುವಂತ ಸಾಧ್ಯತೆ ಇದೆ ಅನ್ನುವಂತ ಕಾರಣಗಳನ್ನೆಲ್ಲ ಕೊಟ್ಕೊಂಡು ಜಿಲ್ಲಾ ಸಹ ಅವರ ಪ್ರಯಾಣಕ್ಕೆ ನಿಷೇಧ ಹೇರುವಂತ ಪ್ರಯತ್ನವನ್ನ ಸರ್ಕಾರ ಏನ್ ಮಾಡಿದೆ ಅದನ್ನ ಇಡೀ ಸಮಾಜ ಇಡೀ ಅದೊಂದು ವೀರಶೈವ ಹಿಂದೂ ಅಥವಾ ವೀರಶೈವ ಲಿಂಗಾಯತ ಸಮುದಾಯ ಅಂತ ಇಡೀ ಹಿಂದೂ ಸಮಾಜ ಇದನ್ನ ಧಿಕ್ಕರಿಸುತ್ತೆ ಮತ್ತು ವಿರೋಧಿಸತ್ತೆ ಆದರೆ ವಿರೋಧವನ್ನು ಪ್ರಕಟಪಡಿಸೋದು ಹೇಗೆ ನಮ್ಮ ಸರ್ಕಾರದ ವಿರುದ್ಧ ಈಗ ವಿರೋಧವನ್ನು ಪ್ರಕಟಪಡಿಸಲಿಕ್ಕೆ ನಮ್ದೇ ಆಗಿರುವಂತ ಪ್ರಜಾಪ್ರಭುತ್ವ ರೀತಿಯ ಮಾರ್ಗವನ್ನು ನಾವು ಬಳಸ್ತೀವಿ ಒಬ್ಬ ಸ್ವಾಮೀಜಿ ಅವರಿಗೆ ಒಬ್ಬ ಸಂತರಿಗೆ ಅವರಿಗೆ ವಾಕ್ ಸ್ವಾತಂತ್ರ್ಯವನ್ನು ನಿಷೇಧ ಮಾಡಿ ಅವರಿಗೆ ಎಲ್ಲಿ ಬೇಕಿದ್ರು ಒಂದು ಪ್ರಯಾಣದ ಸ್ವಾತಂತ್ರ್ಯವನ್ನು ಏನ್ ನಿಷೇಧ ಮಾಡಿದೆ ಅದಕ್ಕೆ ನಾವು ಸರ್ಕಾರದ ವಿರುದ್ಧ ಒಂದು ತೀವ್ರಗತಿಯ ಹೋರಾಟವನ್ನು ಆಂದೋಲನವನ್ನು ರೂಪಿಸಬೇಕು ಅಂತ ಹೊರಟಿದೀವಿ ಮೊತ್ತ ಮೊದಲನೇದಾಗಿ ಕರ್ನಾಟಕದ ಬಹುತೇಕ ಎಲ್ಲ ತಾಲೂಕುಗಳಲ್ಲೂ ಕೂಡ ನಾವು ಐದು ಸಾವಿರಕ್ಕೂ ಹೆಚ್ಚು ಸಹಿಯನ್ನು ಸಂಗ್ರಹಿಸ್ತೀವಿ ಐನೂರಕ್ಕೂ ಹೆಚ್ಚು ಜನ ಸೇರಿಕೊಂಡು ನಾವು ತಹಶೀಲ್ದಾರ್ನ ಭೇಟಿ ಮಾಡಿ ಅಲ್ಲಿ ಮನವಿ ಪತ್ರವನ್ನು ಕೊಟ್ಟು ಇದನ್ನ ವಿರೋಧಿಸ್ಲಿಕ್ಕಿದ್ದೀವಿ ಅಷ್ಟೇ ಅಲ್ಲದೆ ಸರ್ಕಾರವೇ ಈ ನಿರ್ಣಯವನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಲಿಕ್ಕಿದ್ದೀವಿ ಎರಡನೇದು ವಾಸ್ತವವಾಗಿ ಮತ್ತು ಸರಿಯಾದ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಬಸವ ತತ್ವವನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅತ್ಯಂತ ಸರಳವಾದ ಬದುಕನ್ನ ಬದುಕಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಕಾಣ್ತಾ ಇರುವಂತ ನಿಜವಾಗಿರುವಂತ ಬಸವ ತತ್ವದ ಫಾಲೋವರ್ ಅಂತ ಕರೆಸ್ಕೊಳ್ಪಡುವಂತ ಸ್ವಾಮೀಜಿಯವರು ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಅದರ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿಲ್ಲ ಅದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ ಅವರ ಕುರಿತಂತೆ ಈಗ ನಡೆದಿರುವಂಥ ಈ ಪ್ರಯತ್ನ ಏನಿದೆ ಅದು ಬರೀ ವೀರಶೈವ ಹಿಂದೂ ಸಮಾಜವನ್ನು ಒಡೆಯೋದಲ್ಲದೆ ವೀರಶೈವ ಲಿಂಗಾಯತ ಸಮಾಜವನ್ನು ಬಡಿಯೋದಲ್ಲದೆ ಒಟ್ಟಾರೆ ಹಿಂದೂ ಸಮಾಜವನ್ನು ಚೂರು ಚೂರು ಮಾಡುವಂತ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತೆ ಇಂಥ ಸಂದರ್ಭದಲ್ಲಿ ಏನು ಯೋಚನೆ ಮಾಡ್ತಿದ್ದೀವಿ ಅಂತಂದ್ರೆ ಮನವಿ ಪತ್ರ ಕೊಡೋದಲ್ಲದೆ ಅದರ ಜೊತೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲಾ ಇದನ್ನ ವಿಸ್ತಾರವಾಗಿ ತೆಗೆದುಕೊಂಡು ನಾವು ಬಸವಾದಿ ಶರಣರ ಹಿಂದೂ ಸಮಾವೇಶಗಳನ್ನ ಎಲ್ಲ ಕಡೆ ಆಯೋಜನೆ ಮಾಡಲಿಕ್ಕಿದೀವಿ ಇದು ಬರೀ ವೀರಶೈವ ಹಿಂದೂ ವೀರಶೈವ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲದೆ ಇದು ಎಲ್ಲ ಹಿಂದೂ ಸಮಾಜವೂ ಸೇರ್ಕೊಂಡು ನಡೆಸಬೇಕಾಗಿರುವಂತ ಒಂದು ಯತ್ನ ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಈ ದೃಷ್ಟಿಯಿಂದ ಇವತ್ತು ಸೇರಿರುವಂತಹ ಎಲ್ಲರೂ ಕೂಡ ಒಂದು ಸ್ಪಷ್ಟವಾಗಿರುವ ನಿರ್ಣಯವನ್ನು ಮುಂದಿಟ್ಕೊಂಡಿದ್ದಾರೆ ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ಕೇಳಿದ್ರೆ ಈ ಕ್ಷಣದಿಂದಲೇ ಶುರು ಯಾರ್ಯಾರು ತಮ್ಮ ಊರಿಗೆ ಮರಳುತ್ತಾರೋ ಇವತ್ತು ಲೇಟ್ ಆದ್ರೆ ಇವತ್ತು ಬಟ್ ನಾಳೆಯಿಂದಲೇ ಇದಕ್ಕೆ ಬೇಕಾಗಿರುವಂತಹ ಎಲ್ಲ ತಯಾರಿ ಆರಂಭವಾಗುತ್ತೆ ಬಬಲೇಶ್ವರದಲ್ಲಿ ಮೊದಲ ಹಿಂದೂ ಸಮಾವೇಶ ಬಸವಾದಿ ಶರಣರ ಹಿಂದೂ ಸಮಾವೇಶ ಮೊದಲ ಸಮಾವೇಶ ಬಿಜಾಪುರದಲ್ಲಿ ಆರಂಭವಾಗುತ್ತೆ ಎಲ್ಲಿ ಎಲ್ಲ ಸಮಸ್ಯೆಗಳು ಆರಂಭವಾಗುವ ಅಲ್ಲಿಂದಲೇ ನಾವು ಈ ಸಮಾವೇಶ ಸಮಾವೇಶವನ್ನು ಆರಂಭ ಮಾಡ್ತೀವಿ ಮತ್ತೆ ಎಲ್ಲರ ಅಪೇಕ್ಷೆ ಇರೋದು ದಾವಣಗೆರೆಯಲ್ಲಿ ಇದರ ಸಮಾರೋಪ ಮಾಡಬೇಕು ಅಂತ ಆ ದೃಷ್ಟಿಯಿಂದ ನಾವು ಆಲೋಚನೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ನಾವು ಇಂಟೆಲೆಕ್ಚುಯಲಿ ಈ ಬಸವಾದಿ ಚಿಂತನೆಗಳನ್ನ ತಲುಪಿಸುವಂತ ಪ್ರಯತ್ನವನ್ನು ಕೂಡ ಮಾಡಲಿಕ್ಕಿದ್ದೀವಿ ಈ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರುವ ಎಲ್ಲ ನಿರ್ಣಯಗಳಿಗೆ ಇವತ್ ಸೇರಿರುವಂತ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಸಹಮತಿ ವ್ಯಕ್ತಪಡಿಸಿದ್ದಾರೆ ನಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲಿಕ್ಕಿದ್ದೀವಿ